ನೀನು ನೋಡ್ಕೊಂಡ್ ನೋಡ್ಕೊಂಡ್ ಸುಂದ್ರ ನನಗೆ ನಿದ್ದೆ ಬತ್ತೈತ್ ನೋಡು. ತೊಡೆ ಮೇಲೆ ಮಲ್ಕಂದಂಗ ಮಲ್ಕಂದೀಯ, ಎದಕ್ ಕುಡಿಬೇಕು ನೀನು? ಹಾಂ, ಅದ್ಯಾವಣ್ಣ ನೆನ್ಸ್ಕೊಂಡ್ ಕುಡಿತಿ, ಯಾರು ಅಂತಾನೂ ಹೇಳಕತ್ತಿಲ್ಲ. ಯಾರದು? ಏನಪ್ಪ ಇದು ಹಾಕ್ಲಿಕ್ಕೆ ಎಷ್ಟೊಂದು ಬರ್ತೈತೆ?
ಪುರೇಣಿ ಮಲ್ಕೊಂಬಿಟ್ಲು ಮಲ್ಕೊಂಬಿಟ್ಲು ಎಣ್ಣೆ ಕುಡಿಯಕ್ಕೆ ಹೋಯ್ತೀನಿ ಹೋಯ್ತೀನಿ. ಸಾರಿ ಕಣೆ ಪುರೋಹಿಣಿ, ನಾನು ಕುಡ್ದೇ ಕುಡಿತೀನಿ. ನಂಗೆ ಫೀಲಿಂಗು ಜಾಸ್ತಿ ಆಗ್ಬಿಟ್ಟೈತಿ. ನೀನು ಹೊಡೆದ್ರು ಅಷ್ಟೇ ಬಡಿದ್ರು ಅಷ್ಟೇ, ನಾನು ಕುಡಿತೀನಿ. ಆದ್ರೂ ನಾನು ಶಾಂತಿನ ಎಷ್ಟು ಇಷ್ಟಪಡ್ತಿದ್ದಿ ಗೊತ್ತಾ? ಆಕೆನ್ ಮರೆಯೋಕೆ ಆಗಕತ್ತಿಲ್ಲ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಪ್ರೀತಿ ಸಿಗಲ್ಲ ನಿಜ, ಪ್ರೀತಿಸೋರು ಸಿಗಲ್ವಾ? ಪ್ರೀತಿಸೋರು ಸಿಕ್ಕದ್ಮೇಲೆ ಪ್ರೀತಿ ಸಿಗಲ್ವಾ? ನಾನು ದುರದೃಷ್ಟವಂತ, ನಂಗೆ ಪ್ರೀತಿನೂ ಸಿಗ್ಲಿಲ್ಲ, ಪ್ರೀತಿಸ್ತೋಳು ಸಿಗ್ಲಿಲ್ಲ. ಆದ್ರೆ ನನ್ನ ಹೆಂಡ್ರಾಗಿ ಪುರೋಹಿಣಿ ಅವಳೆ, ಆದ್ರೂ ನನ್ನ ನೋವನ್ನ ತಡ್ಕೊಳಕ್ ಆಯ್ತಿಲ್ಲ. ನಂಗೆ ನಮ್ಮ ಹುಡುಗಿ ಶಾಂತಿ ಬೇರೆ ನನ್ನ ಮದುವೆ ಆಗಿರೋದು ತಡ್ಕೊಳಕ್ ಆಯ್ತಿಲ್ಲ.
ಅಯ್ಯೋ, ಇಷ್ಟೊತ್ತು ನನ್ನ ಮಗ ರಾತ್ರಿಯಿಂದ ಬೆಳಗ್ಗೆವರೆಗೂ ಇವಳು ತೊಡೆ ಮೇಲೆ ಮಲಗಿದ್ದ. ಹೀಗೆಲ್ಲೋದಾಗ್ಲೇ ಎತ್ತು ಇವಳೇನು ನಿದ್ದೆಗೆ ಹೋಗ್ಬಿಟ್ಟವಳು, ಬರ್ಬರ್ ಅಂತ ಗೊರಕೆ ಹೊಡಿತಾಳ. ಇವಳೇನಪ್ಪ ಗೊರಕೆ ಹೊಡ್ಕೊಂಡ್ ಕುಂತಾಳ? ಏ ಪುರಾಣಿ, ಪುರಾಣಿ, ಸುಂದ್ರ ಇಲ್ಲೇ? ಇದೊಂದು ಮುಂಡೆದು ಮಲಿಕಂದ್ರ ರಾತ್ರಿವರೆಗೂ ಎದುರ್ಸೂರು ಎದ್ದೇಳಕಿಲ್ಲ. ನಿದ್ದೆ ಪುರ್ಕಿ ಇವಳು ಮೊದ್ಲಾಗಿ ಹೆಂಗ ಎದುರ್ಸೋದು ಇವಳನ್ನ? ಲೇ ಪುರಾಣಿ, ಪುರಾಣಿ, ಅಯ್ಯೋ ಅಯ್ಯೋ, ಇವಳನ್ನ ಹೆಂಗಪ್ಪ ಎದುರ್ಸೋದು? ಇವಳಂತೂ ಇದನ್ನ ಎದ್ದೇಳಕ್ಕಿಲ್ಲ. ನನ್ನ ಮಗನ್ ನಾನೇ ಹೋಗಿ ಹುಡ್ಕದ್ ವಾಸಿ. ಲೇ ಪುರಾಣಿ, ಎದ್ದೇಳ ಮ್ಯಾಕ. ನಾನಂತೂ ಇವಳನ್ನ ಎದೇಳ್ಸೋ ಕಾಲಾಗ ಒಂದಿನ ಸಾಕು ಸಾಕಾಗಿ ಹೋಗ್ಬಿಟ್ಟಿನಿ. ಮಲ್ಕೊಂಡಿರೋಳ್ನ ಎದೇಳ್ಸೋಷ್ಟ್ರೊಳಗೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಇನ್ನು ಸಂಜೆ ಎಂಟು ಗಂಟೆ ಆದ್ರೂ ಎದ್ದೇಳಕ್ಕಿಲ್ಲ ಈಕಿ. ಏನು ಮಾಡೋದು? ನನ್ನ ಮಗ ಎಲ್ಲೋದ ಎಲ್ಲೋದ ಹುಡಿಕೊಂಡು ಹೋಯ್ತೀನಿ.
ಸರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು ಶಾಂತಿ ಶಾಂತಿ. ನಾನೇ ಮಾಡಿಸ್ತಿದ್ನಲ್ಲೇ ನಿನಗ್ ವಾಂತಿ, ನೀನ್ ಯಾಕೆ ಇನ್ನೊಬ್ಬನ ಹತ್ರ ಓದಿ ವಾಂತಿ ಮಾಡಕ್ಕೆ? ನನ್ನನ್ನು ಬಿಟ್ಟು ಹೋದ ಶಾಂತಿ, ನಾನು ಹೇಗೆ ನಿನ್ನ ಮರೆಯಲಿ? ವಾಂತಿ ವಾಂತಿ ವಾಂತಿ. ಪ್ರೀತಿ ಮಾಡಬಾರ್ದು, ಮಾಡೋದ್ಮೇಲೆ ಪಡ್ಕೋಬೇಕು. ಪಡ್ಕೊಂಡಿಲ್ಲ ಅಂದ್ರೆ ಕುಡ್ದು ಕುಡ್ದು ದಾಳಾಗ್ಬೇಕು. ನನಗೆ ನನ್ನ ಶಾಂತಿ ಬೇಕು, ಶಾಂತಿ. ಅದಕ್ಕೆ ದೂರ ಬಂದಿದ್ದೀನಿ ಶಾಂತಿ. ನಿನ್ನ ನೆನಪಲ್ಲೇ ನಾನು ದೂರ ಇರುವೆ ಶಾಂತಿ. ನೀನು ನನ್ನವಳು ಶಾಂತಿ ಶಾಂತಿ ಶಾಂತಿ. ನಾನ್ ನಿನಗೆ ಮಾಡಿಸ್ತಿದ್ನಲ್ಲೇ ವಾಂತಿ ವಾಂತಿ ವಾಂತಿ, ಯಾಕೆ ಬಿಟ್ಟೋದೆ ನನ್ನ ಶಾಂತಿ? ನನ್ನ ನೆಮ್ಮದಿಯ ಶಾಂತಿ ಕಿತ್ತುಕೊಂಡು ಹೋದೆಯಲ್ಲ ಶಾಂತಿ. ಯಾಕೋ ಹುಚ್ಚ ನನ್ ಮಗನ ಹಿಂಗ್ ಕುಡ್ದಾಳೈತಿದಿ? ಏನಾಯ್ತ್ಲ ನಿಂಗ? ಏ ಹುಚ್ಚ, ಅಯ್ಯೋ ಸುಂದ್ರ, ನಿಂಗೆ ಏನಾಯ್ತ್ಲಾ? ಓಹೋ ಲವರ್ ಬಾಯ್, ನಿಂಗೆ ನಿನ್ ಲವ್ ಸಿಕ್ತಿದೆ, ಆದ್ರೆ ನಾನೇನೋ ಪಾಪ ಮಾಡಿದೆ? ಲವರ್ ಬಾಯ್, ನಾನೇನ್ ಪಾಪ ಮಾಡಿದೆ? ನನ್ನನ್ನು ಶಾಂತಿ ಬಿಟ್ಟು ಹೋಗ್ಬೋದಾ? ಬಿಟ್ಟು ಹೋಗ್ಬಿಟ್ಲಲ್ಲೋ ಲವರ್ ಬಾಯ್. ನಾನು ಎಷ್ಟು ಇಷ್ಟಪಡ್ತಿದ್ದೆ ಶಾಂತಿನಾ. ಆಕಿನ ನನ್ನ ಮದ್ವೆ ಆಗಿದ್ರೆ ನಾನು ಮಾಡಿಸ್ತಿದ್ದೆ ವಾಂತಿನಾ. ಆಕಿ ನಾನು ಬಿಟ್ಟು ಹೋಗ್ಬಿಟ್ಲು ಯಾಕೋ ವಾಂತಿ ಶಾಂತಿ.
ಅಲ್ಲ ಕಣ ಬೋಡ ಇದ್ನೆ ನಿನ್ಗೆ ಹೆಂಗ್ ಕೊಟ್ಕೊಡ್ತಾಳ ಲಕ್ಷ್ಮಿ ಮಗಳನ್ನ? ಹಾ, ಅದ್ ಹೆಂಗ್ ಕೊಡ್ತಾಳ ಲಕ್ಷ್ಮಿ ನಿನ್ನ ಹತ್ರ ತಿಕ್ಕು ನನ್ನ ಮಗಂಗ? ನೀನ್ ಬೇಸಿದ್ರೆ ನಿಜವಾಗ್ಲೂ ಮಾಡ್ತಿದ್ಲೇನೋ ಕಣ್ಲ. ನೀನ್ ಹಿಂಗ ನಾಟಕ ಮಾಡೋದಕ್ಕೆ ಅವಳು ಮಾಡ್ದಂಗಿರೋದು. ಬೇಸು ದುಡ್ದು ತಿಂದು ಕೈ ಬೇಸಿದ್ರ ಚೆನ್ನಾಗಿ ಗಟ್ಮುಟ್ಟಾಗಿ ಮಾಡ್ತಿದ್ಲೇನೋ. ಹಾ, ನಿನ್ ಕಂಡ್ರೆ ಭಾಳ ಆಸೆ ಆಗೋಳ. ನೀನು ಇಂಥ ಅಲ್ಕಟ್ಟು ಕೆಲಸ ಮಾಡೋದಕ್ಕೆ ಯಾಕೆ ಮಾಡಿಲ್ಲ ತಕ.
ಏಯ್ ಏಯ್ ಮುದಿಯ, ನೀನ್ ಲವ್ ಮಾಡ್ತಿಲ್ಲ, ನೀನ್ ಲವ್ ಮಾಡ್ತಿಲ್ಲ. ಅರೆಯದ ವಯಸ್ಸಿನ ಹುಡುಗ ನಾನು, ನನಗೆ ಹುಡುಗಿ ಸಿಕ್ಕಿಲ್ಲ. ನೀನು ಮುದಿಯ, ನಿನಗೆ ಹುಡುಗಿ ಸಿಕ್ಕಿದ್ದಾಳೆ. ಉ- ಉ- ಯುವಕರಿಗೆ ಸಿಗದ ಹುಡುಗಿ ಮುದುಕರಿಗೆ ಸಿಗುತ್ತಿದ್ದಾರೆ. ನಾನು ಇದ್ರ ಮೇಲೆ ಕೇಸ್ ಹಾಕಿ ಹಾಕ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಮುದುಕರನ್ನು ಮದುವೆ ಆದರೆ ಯುವಕರಿಗೆ ಐವತ್ತು ಸಾವಿರ ರೊಕ್ಕ ಕೊಡಬೇಕು, ಇಲ್ಲ ಅವರಿಗೆ ಹುಟ್ಟುವ ಮಕ್ಕಳನ್ನು ನಮಗೆ ಕೊಡಬೇಕು. ನಾನು ಈ ಥರ ಕೋರ್ಟಲ್ಲಿ ಕೇಸ್ ಹಾಕ್ತೀನಿ. ನನಗೆ ನ್ಯಾಯ ದೊರಕಬೇಕು ಮುದಿಯ.
ಅಯ್ಯೋ ಊತ್ ಬೋಡ ಇದ್ನೆ ನಿಮ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂತೀಮಲ್ಲ, ನಮಗ್ ಮೆಂಟ್ಲಂತಾರ ಮಂದಿ ನೋಡ್ದವ್ರು. ಓಲೆ ಹೋಗು, ಎಲ್ಲಾರು ಬಿಸಾಯೋಗು ಮುಂಡದೆ, ಏನ ಹಿಂಗ ಆಡ್ತೀಯಲ್ಲ.
ಜೀವನವೇ ಒಂದು ಸಾವು. ಇವತ್ತು ನಾನು ಸತ್ತರೆ ನಾಳೆ ನೀನು ಸಾಯುವೆ ಮುದಿಯ, ಇಲ್ಲ ಇವತ್ತು ನೀನು ಸತ್ತರೆ ನಾಳೆ ನಾನು ಸಾಯುತ್ತೇನೆ ಮುದಿಯ. ಸಾಯುವ ಮಾತು ಬೇಡ, ಬೇಡ ಮುದಿಯ, ಬೇಡ.
ಅಯ್ಯೋ ಅಯ್ಯೋ ಪೋಟ ಇದನ್ನೇ ಕುಡ್ದ್ಬಿಟ್ಟು ಏಳ್ ಮಿಂಟ್ರಿ ಆಟ ಆಡ್ತಿದ್ಯಲ್ಲ. ಹಾ, ಎಣ್ಣೆ ಹಾಕ ಎಣ್ಣೆಗ ನೀರ್ ಹಾಕದಂಗೆ ಕುಡ್ದ್ಬಿಟ್ಟಿದ್ಯಾ ಅನ್ಸುತ್ತೆ ಏಳ್ ಮಿಂಟ್ರಿ ಮಗನ ನೀನು.
ಏಳು ಮಿಂಡ್ರಿ ಮಿಂಡ್ರು ಗುಡ್ತವನೆ, ಇವೆಲ್ಲ ಮಾತಾಡಬಾರ್ದು. ಏಳು ಮಿಂಡ್ರಿ ಅಂದ್ರೆ ಅರ್ಥ ಏನು? ನನ್ಗೆ ಹೇಳ್ಬಿಟ್ಟು ಬೋಯಿ ನೀನು. ಮಿಂಡ್ರು ಗುಡ್ತವನೆ ಅಂದ್ರೆ ಅರ್ಥ ಏನು? ಹೇಳ್ಬಿಟ್ಟು ಬೋಯಿ, ನಂಗೆ ಇವೆಲ್ಲ ಬೊಯ್ಬಾರ್ದು.
ಲೌಡಿ ಮಗನ, ಬಡ್ಡಿ ಮಗನ, ಐವರ್ಥ ಆಗ್ತಾವ ನಿಮ್ಮವ್ವ ಎಷ್ಟು ಜನ ಬಡ್ಡಿ ಕೊಟ್ಟಳ ಅದಕ್ಕೆ ಬಡ್ಡಿ ಮಗನ ಅಂತೀನಿ. ಲೌಡಿ ಮಗನ ನಿಮ್ಮವ್ವ ಲೌಡಿ ಮುಂಡೆ, ಅದಕ್ಕೆ ಲೌಡಿ ಅಂತೀನಿ, ಲೌಡಿ ಮಗನ ಅಂತೀನಿ. ಓಲೆ ಓ ಕುಂದ್ರಾಗು ಬೇವರ್ಸಿ ನನ್ನ ಮಗನ, ಏನ್ ಮಾತಾಡ್ತೀನಿ ನೋಡ.
ಏ ಮುದಿಯ, ಲೌಡಿ ಮಗನ ಅಂತಂದ್ರ ಪೊಡಿ ಮಗನ ಅಂದ್ರ ಪಿ ಎಸ್ ಇರಕಿಲ್ಲ ನೋಡು. ಬಾಟ್ಲು ತಗ ತಲೆ ಹೊಡೆದಾಕ್ಬಿಡ್ತೀನಿ, ಹೋಗಲೇ.
ಮತ್ತ ಏಳ್ ಮಿಂಟ್ರಿ ಮಗನ ಅಂದ್ರೆ ಅರ್ಥ ಹೇಳು ಅಂತಿ. ಹಾ, ಮತ್ತೆ ಇಂತೆ ಹೇಳ್ದಾಗ ಅರ್ಥ ಆಗ್ತಾವ ತಾನೆ? ಅದು ಅರ್ಥ ಆಗಿಲ್ಲ ಅಂದ್ರೆ ಬೋಗ್ಲ ಅಂತೇಳಿ ಸುಮ್ ಕುಂದ್ರಬೇಕು. ಮತ್ತೆ ಅರ್ಥ ಆಗುವಂಗ್ ಹೋದ್ರೆ ನಿನ್ನ ಬೈಸ್ಕೊಂಡ್ಬಿಡ್ತೀಯಾ? ಅದಕ್ಕೆ ಅರ್ಥ ಆಗ್ದಂಗೆ ಏಳ್ ಮಿಂಟ್ರಿ ಮಗನ ಮಿಂಟ್ರಿ ಕೊಡ್ತಾನ ಅಂತ ಬೈಯೋದು. ಬೈಸ್ಕೊಂಡು ಸುಮ್ಮನೆ ಕುಂತ್ಕೊಬೇಕು. ಓ ಶಾಂತಿ ಶಾಂತಿ ಅಂತೆ, ಲಕ್ಷ್ಮಿ ಗೊತ್ತಾಗಬೇಕು ಮಗನ, ಈಡ ಈಡ ಬಿಡ್ತಾಳೆ ನಿನ್ಗ.
ಏ ಏ ಏ ಮುದಿಯ, ಬೊಯ್ಬೇಡ ರೇ, ಚಾಪಡ. ಅವಳು ನನ್ನೋಳು, ಶಾಂತಿ ನನ್ನೋಳು, ನಾನೇ ಅವಳಿಗೆ ವಾಂತಿ ಮಾಡಿಸೋದು.
ಲಕ್ಷ್ಮಿ ಮಗಳು ಸಿಂತಕ್ ಹೋಗು ಮಗನ, ಹೆಂಗ್ ಬಿಡ್ತಾಳ ಸರಿಯಾಗಿ ಇಡಣ ಅಂತೇಳಿ ನೋಡುವಂತ ಒಂಚೂರು. ಮೇಕೆ ಬಿಟ್ಟದಲ್ಲ ನಿನ್ನೂ ಬಿಡ್ತಾಳ ಮಗನ, ಅವಳ ಮಗಳು ಸಿಂತಕ್ ಹೋದಿ ಅಂದ್ರ.
ಏ ಮುದಿಯ, ಹೋಗು ಸುಮ್ಮನೆ, ನನ್ಗೆ ಹೋಗ್ಬೇಡ. ನಾನು ಮೇಲಕ್ಕೇರುವೆ, ಮೇಲಕ್ಕೇರಿ ಮಲಗಿಕೊಳ್ಳುವೆ.
ಅಯ್ಯೋ ಅಯ್ಯೋ, ಇದೇನ್ ತಾತ, ನನ್ನ ಮಗ ಅಲ್ಲೋಗಿ ಮಲ್ಕೊಂಡವನ?
ಯವ್ವ ಬಂದಿಯ ನಮ್ಮವ್ವ ತಾಯಿ, ಎಂತ ಮಗಳನ್ ಜನ್ಮ ಕೊಟ್ಬಿಟ್ಟಿದ್ಯವ. ಹಾ, ಬೇಯಿಸಿದ್ಬಿಟ್ಟಿದ್ರ ಲಕ್ಷ್ಮಿ ಮಗಳನ್ನ ಮದುವೆ ಮಾಡ್ತಿದ್ದಿಲ್ಲ ಏನ? ಇವಾಗ ಶಾಂತಿ ಶಾಂತಿ ನಾನೇ ನಿನ್ನ ಮಾಡಿಸ್ತೀನಿ ವಾಂತಿ ಹಂಗ ಹಿಂಗ ಅಂತೇಳಿ ಯಾರು ಹೇಳ್ಕೊಂಡು ಕೂತಾನಲ್ಲ. ಲಕ್ಷ್ಮಿಗೆ ಏನಾರು ಬಿದ್ರೆ ಪುಟ್ಟಾಳ ಇವನ್ನ? ಹಾ, ಬೇಸಿದ್ರ ಮಾಡ್ತಿದ್ದಿಲ್ವಾ ಈ ಬೊಡ್ಡ ಇದನ್ನ?
ಅಣ್ಣ, ಈ ಬೊಡೈದ ಹಂಗನಕತ್ತಾನ. ಅಯ್ಯೋಯ್ಯೋ, ಆ ಪುರೋಹಿಣಿ ಅಂತ ಹೇಳು ಪಾಪ ಬಂದು ಬೇಸ್ ಜೀವನ ಮಾಡ್ಕೊಂಡು ಹೋಯ್ತಾಳೆ ಇಂತ ತಕ ಇವನ್ ತಕ. ಹಾ, ಅಂತ ಹುಡುಗಿಗಿಂತ ಸಿಗ್ತಾಳಣ್ಣ, ಎಂತ ಬುದ್ಧಿಯ ಕಲ್ತಿರೋದು ಇವನು? ಹಾ ಹೇಳು.
ಏನಮ್ಮ ಹಿಂಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಬೇಡ. ಸೌಂದರ್ಯ ಸೌಂದರ್ಯಮ್ಮ, ಏನಾರು ಅಕಸ್ಮಾತ್ ನಿನ್ ಮಗ ಬೇಯಿಸಿದ್ರ ಲಕ್ಷ್ಮಿ ಏನಾರು ಮಾಡ್ದಂಗಿರ್ತಿದ್ಲ? ಹಾ, ನನ್ ಜೊತೆಗೆ ಎಷ್ಟೋ ಸರ ಅನ್ಕೊಂಡಾಳ. ಹಾ, ಲ ಸುಂದ್ರ ಬಾಳ ಇಷ್ಟಪಡಕತ್ತಾನ, ಸಾವ್ಕಾರ ಮಗನು ಕೇಳಕತ್ತಾರ, ಬೇಡ ಸುಂದ್ರಂಗ ಮಾಡುಮ ಅಂತ ಅನ್ಕೊಂಡಿವಿ ಹಂಗ ಹಿಂಗ ಅಂತೇಳಿ ಹೊಸಿ ಸರಿ ಹೇಳ್ಕೊಂಡವಳ. ಬೇಸಿದ್ರೆ ಆಯ್ತಿದ್ದಿಲ್ವಾ? ಬೇಸ್ ದುಡ್ದಿದ್ರ ಇವ್ನು ಮಾಡೋದು ಒಂದ ಒಂತ್ರವ ಎರಡ ಒಂತ್ರವ, ಹುಡ್ಗಿ ಮೇಲೆ ತಂದ್ರೆ ಏನ್ ಮಾಡೋದು ಅಂತೇಳಿ ಯಾಕಿನ ಸುಮ್ಮನೆ ಸೌರ್ಸ್ಕೊಂಡ್ ಸುಮ್ಕೊಂತಾಳ. ಹಾ, ಈಗ ಹುಡ್ಗಿ ಮ್ಯಾಗ ಕೆಟ್ಟ ಹೆಸರು ಬತ್ತು ಅಂತ ಹೇಳಿ ಬೇರೆ ಮದುವೆ ಮಾಡೋಳ. ಅವಳೇನ್ ಸುಮ್ ಸುಮ್ನೆ ಮಾಡೋಳ?
ಅದು ಅದು ಈ ಬೊಡ್ಡ ಇದಂಗೆ ಅರ್ಥ ಆಯ್ತಿಲ್ವಲ್ಲಣ್ಣ, ನಾನು ಏನಣ್ಣ ಮಾಡ್ಲಿ?
ಅಯ್ಯೋ ಈ ಬೊಡ್ಡೈದ ಆ ಹುಡುಗಿ ಪುರೋಹಿಣಿ ರಾತ್ರಿ ಎಲ್ಲ ತೊಡೆ ಮೇಲೆ ಮಲಗಿಸ್ಕೊಂಡವಳ, ಬೆಳಗ್ಗೆ ಎದ್ದಾಗಲೇ ಕುಡಿಯಕ್ಕೆ ಬಂದಾನ. ಇನ್ನು ಆ ಹುಡುಗಿ ಅಂತೂ ರಾತ್ರಿ ಎಂಟು ಗಂಟೆ ಆದರೂ ಎದಳಕ್ಕಿಲ್ಲ. ಅದ ಸಿಕ್ಕಿದ್ದ ಚಾನ್ಸ್ ಇವನ್ಕ ಬಂದು ಕುಡ್ದು ಹೆಂಗ್ ಬಿದ್ದ ನೋಡು. ಏನಾರು ಅತ್ತ ಕಳ್ಕಂದ್ರೆ ಮೋರಿ ಕಳ್ಕಂತಾನ ಈ ಬೊಡ್ಡೈದ. ಏನೋ ಮಾಡಿರೋದು ಹಿಂಗ್ ಹೋಗಿ ಮಲ್ಕಂದ್ರೆ ಯಾರು?
ಶಾಂತಿ.
ಯವ್ವ ಯವ್ವ, ಇವನೇನಣ್ಣ ಹಿಂಗ್ ಕೂಗ್ತಾವನೆ? ಏ ಸುಂದ್ರ, ಇಳಿಲ್ಲ ಕೆಳಕ ಇಳಿಲ್ಲ, ಬೊಡ್ಡೈದ ಇಳಿಲ್ಲ, ಬಂದ್ರೆ ಬಾರ್ಸ್ ಹಾಕ್ಬಿಡ್ತೀನಿ ನೋಡು. ಪಾಪ ಹುಡುಗಿ ಮದುವೆ ಆಗಿ ಹೆಂಗೋ ಜೀವನ ಮಾಡ್ತೈತಿ, ಅದಕ್ಕೆ ಹಂಗೆ ಕೂಗ್ತಿ, ಇಳಿಲ್ಲ.
ಏ ಬುಡ್ಡ ಇದನ್ನ ಇಳ್ದು ಬತ್ತಿಯ ಇಲ್ಲ ಅಂದ್ರೆ ಬದಬುಳ್ಳ ನೋಡು, ಕಲ್ತ್ಕೊಳ ಮಾಡ್ಕ ಬತ್ತಿ ನೀರು ಬಂದೇ ಇಲ್ಲ. ಅಯ್ಯೋ ಅಯ್ಯೋ, ಇದೇ ನಮ್ಮ ಸೌಂದರ್ಯ ಮನೆ ಮಗ ಮೋರಿ ಬಿದ್ದ ಅನ್ಸುತ್ತೆ, ಬಾ ಒಳಗು ಆ ಕಡೆ ನೋಡು ಬಾ ಬಾ.
ಅಯ್ಯೋ ಕಣಣ್ಣ, ಗ್ಲಾಸ್ ಬೇರೆ ಬಿದ್ದೈತೆ, ಅವನು ಮೋರಿ ಒಳಗೆ ಬಿದ್ದ ಅನ್ಸುತ್ತೆ. ನಡಿ ನಡಿ ನೋಡಮ್ಮ.
ಅಯ್ಯೋ ಅಯ್ಯೋ ನೋಡಿ ಸೌಂದರ್ಯಮ್ಮ, ಇದೇನೇ ನಿನ್ ಮಗ ಹಿಂಗ್ ಬಿದ್ದವನ? ಅಕಸ್ಮಾತ್ ಏನಾರು ಕಾಜು ಗೀಜು ಮಕ್ಕೊಡ್ದಿದ್ರೆ ಏನೇ ತೂ ಮೋರಿ ಒಳಗೆ ಹಿಂಗ್ ಬಿದ್ದವನಲ್ಲ.
ಈ ಬೊಡ್ಡೈದಿನಿಂದ ಒಂಚೂರು ನೆಮ್ಮದಿ ಇಲ್ದಂಗೆ ಆಗ್ಬಿಡ್ತು ಕಣಣ್ಣ. ಬೇಸ್ ಲಕ್ಷ್ಮಿ ಹೆಂಗಾರು ಮದುವೆ ಮಾಡ್ಕೊಡೋಳು ಶಾಂತಿನ. ಹಾಂ, ಒಳ್ಳೆಯವನಾಗಿ ಬಿಟ್ಬಿಟ್ಟಿದ್ರೆ ಆಯ್ತಾ. ಇಂಥ ಅಲ್ಕಟ್ ಕೆಲಸ ಮಾಡ್ರತ್ಕ ಹುಡುಗಿನೂ ಮದುವೆ ಮಾಡ್ಕೊಡ್ಲಿಲ್ಲ ನೋಡಿ ಹೆಂಗ್ ಬಿದ್ದವನೆ ಥೂ.
ಆದ್ರೂ ನೀನ್ ಏನಾರು ಅನ್ನೋ ಸೌಂದರ್ಯಮ್ಮ, ಸುಂದರ ಬೇಸಿಲ್ಲ ಬಿಡು ಮೊದ್ಲಿಂತ.
ಏನಣ್ಣ ಮಾಡೋದು, ನಾವು ಮಾಡಿದ್ದನ್ನೇ ನಮ್ಮನ್ನು ಬಿಡ್ದಂಗಿರುತ್ತಾ? ನಾವು ಒಬ್ರು ಕನ್ಯೆ ಬಯಸಿದ್ರ ನಮ್ಗೆ ಸುತ್ಕೊಳ್ತಾ ಅನ್ನೋದ್ಕಿದೆ ಕಣಲ್ಲೋ. ಸುಂದರ ಎದೆಳ್ಳ ಮ್ಯಾಕ, ಮೋರಿ ಒಳಗೆ ಬಿದ್ದಿ ಎದೆಳ್ಳ.
ಆದ್ರೂ ನಿನ್ ಮಗ ಇಷ್ಟು ಕೊಳಕ್ ನನ್ ಮಗ ಅಂತ ಅನ್ಕೊಂತಿಲ್ಲ ಬಿಡು. ಅಲ್ಲ, ಹೆಣ್ಣು ಬೇಸ್ ಪುರೋಹಿಣಿ ಅಂತ ಹುಡುಗಿ ಇರೋದು ಎಂತ? ಹಾ, ಇಲ್ಲ ಅವಳು ಹೋಗ್ಬಿಟ್ರು ಒಳ್ಳೆ ಹುಡುಗಿ ಸಿಗ್ತಾಳ, ಎದಕ್ಕಿಂತ ಮಾಡ್ಕೊಬೇಕೇನು?
ಹ್ಞೂ ಕಣಣ್ಣ, ಲಕ್ಷ್ಮಿನೂ ಅಷ್ಟು ಭರವಸೆ ಕೊಟ್ಟಾಳ. ಹಾಂ, ನಾನು ಅಕಸ್ಮಾತ್ ಪುರೋಹಿಣಿ ಹೊಂಟೋಗ್ಬಿಟ್ರು ನಾನು ಏನು ಮಾಡ್ಬೇಕು ಮಾಡ್ತೀನಿ ಅಂತೇಳಿ. ಈ ನನ್ನ ಮಗನ್ ನೋಡ ಮೋರಿಗೆ ಬಂದು ಬಿದ್ರುದಾ, ಮೇಲಿಂದ ಬಿದ್ದವನ ಅಕಸ್ಮಾತ್ ಏನಾರು ಮುಖ್ಯಕ್ಕೆ ಚಚ್ಚೋಗಿ ಏನಾರು ಆಗ್ಬಿಟ್ರೆ ಏನ ಮಾಡೋದು? ಹಾಂ, ಎಣ್ಣೆ ಯಾರು ಕೊಟ್ಟಾರ ನನ್ನ ಮಗಂಗ?
ನೀನೇನು ಚಿಂತೆಗೆ ಹೋದೆ, ಫಸ್ಟ್ ಅವ್ನು ಎತ್ತೋಗವ ನಮ್ಮ ತಾಯಿ, ಆಮ್ಯಾಗ ಬೇಕಾದ್ರೆ ಮುಂದೆ ಮದುವೆ ಮಾಡೋದು ನೋಡುವಂತೆ. ಪುರೋಹಿಣಿ ಇಲ್ಲ ಅಂದ್ರೆ ಯಾರು ಒಳ್ಳೆ ಹುಡುಗಿ ಸಿಗ್ತಾಳ. ಮುಂಡೆದು ಕೆಟ್ಟದ್ದು ಆದ್ರೂ ಒಳ್ಳೆ ಬುದ್ಧಿ ಐತಿ ಅತ್ತ. ಬೇಸ್ ನಮ್ಮ ಅಪ್ಪ ನಮ್ಮ ನೋಡ್ಕೊಬೇಕು, ನಾನು ದುಡಿಬೇಕು ಅನ್ನೋದು ಒಳ್ಳೆ ಮ ತಲೆಯಲ್ಲಿ ಐತಿ. ಬೇಸ್ ಒಳ್ಳೆ ಹುಡುಗಿನ ಸಿಗ್ತಾಳ, ಹೋಗಿ ಎತ್ತೋಗತ್ತ.
ತೂ ತು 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 ಎಂತ ಮೋರಿ ಒಳಗೆ ಬಂದು ಬಿದ್ದವನ ಈ ಬೊಡ್ಡೈದ. ಏ ಸುಂದ್ರ ಎದೆಳ್ಳ ಮೇಕ ಎದೆಳ್ಳ. ಅಯ್ಯೋ ಬೊಡ್ಡೈದ್ನೆ ಎದೆಳ್ಳ, ಆ ಬಾಟ್ಲು ಏನಾರು ಮಕ್ಕಕ್ಕೆ ಬಡ್ದಿದ್ರೆ ಏನ್ಲಗತಿ? ಹುಚ್ಚ ನನ್ನ ಮಗನ ಎದೇಳು, ಈ ಮೋರಿ ಒಳಗೆ ಬಂದು ಬಿದ್ದಿಯಲ್ಲ ಮೇಲಿಂದ ಥೂ. ಓ ಸುಂದ್ರ ಸುಂದ್ರ ಎದೆಳ್ಳ ಮ್ಯಾಕ.
ಓ ಮದರಿಂದ್ಲ ನನ್ನನ್ನೇ ಹುಡಿಕೊಂಡು ಬಂದ ನೀನು.
ಅಯ್ಯ ನಿನ್ ಬಾಯಿಗ ಇಟ್ಟಾಕ ಮದರಿನ್ಲ ಅಂತ ಮರದರಿನ್ಲ, ಯಾವ ಕೊಚ್ಚೆ ಒಳಗೆ ಬಿದ್ದಿ ನೋಡು. ನೀನ್ ಬೀಳದಲ್ದೆ ನನ್ನ ಕಾಲಿಡ್ಸಿ ಬೊಡ್ಡೈದ್ನೆ ಮೋರಿ ಒಳಗೆ ಬಿದ್ದಿ, ಎದ್ದು ಬಾರಲೇ ಹುಚ್ಚ ಮಗನ.
ಮದರಿಂದ್ಲ ಇಲ್ಲೇ ತಣ್ಣಗಿದೆ, ನಾನು ಇಲ್ಲೇ ಮಲ್ಕೊಂತೀನಿ, ನೀನು ಹೋಗ್ಬಿಡು. ಪುರೋಹಿಣಿ ಕರ್ಕೊಂಬರ್ಬೇಡ, ಬೈತಾಳೆ ಹೊಡಿತಾಳೆ, ಎಲ್ಲರ ಮುಂದೆ ಜುಟ್ಟಿಡ್ಕೊಂಡೋಗಿ ಅವಮಾನ ಮಾಡ್ತಾಳೆ. ಅವಳು ಬೇಸಿಲ್ಲ, ನಾನು ಏನ್ರು ಬೇಡ ಅವಳು, ನಾನು ಬೇರೆ ಏನ್ರು ತಕೊಂಬರ್ತೀನಿ, ನಂಗೆ ಬೇಡ ಆಕಿ.
ಅಯ್ಯ ನಿನ್ ಮುಸುಡಿಗೆ ನಾನು ಜೋಡೆಟ್ಟ ಬಾ ಬೈ ಬರ್ಸಿ ನನ್ನ ಮಗನ. ನಿನ್ಗ ಆ ಹುಡುಗಿ ಸಿಕ್ಕಿರೋದೇ ಹೆಚ್ಚು, ಇನ್ನೊಬ್ಳು ಬೇಕಂತ ಮೆಂಡ್ರು ಕೊಡ್ತಾನ. ಮೋರಿ ಒಳಗೆ ಮಲ್ಕೊಂಬಿಟ್ಟು ಇದ್ರೊಳಗೆ ಹಾಯಾಗೈತಂತ. ಥು ಬೇವರ್ಸಿ ನನ್ನ ಮಗ, ಎದ್ದು ಬಾ.
ಅದರಿಂದ ಈ ನೀರು ತುಂಬ ತಣ್ಣಗಿದೆ, ನಾನು ಇಲ್ಲೇ ಮಲ್ಕೊಂತೀನಿ, ನನಗೆ ನೋವಾಗಿದೆ, ಬಿಟ್ಟು ಬಿಡು.
ಯವ್ವ ನಿನ್ ಮಗಂಗ ಅದು ನಿಜವಾಗ್ಲೂ ಹುಚ್ಚಿಡ್ದು ಬಿಟ್ಟೈತಿ. ಬೋರಿ ಒಳಗ ಮಲ್ಕೊಂಡ್ಬಿಟ್ರೆ ನನ್ಗೆ ಆಯಾಗೈತಿ, ನಾನು ಇಲ್ಲೇ ಮಲ್ಕೊಂತೀನಿ ಅಂತ. ಥು, ಏ, ಹೋಗಿ ಪುರೋಹಿಣಿ ಕರ್ಕೊಂಬರಾಗಮ್ಮ, ಹೋಗಿ ಎದೇಳ್ಸಿ.
ಅಯ್ಯೋ ಕಣೆ, ಮೊದ್ಲು ಕರ್ಕೊಂಬತ್ತೀನಿ ಮೋರಿ ಒಳಗೆ ಬಿತ್ಕೊಂಬಿಟ್ಟು ನನ್ಗೆ ಇಲ್ಲೇ ಹಾಯಾಗೈತಿ ಅಂತ ನಮ್ಮ ಬೋಟೆ ಇದ. ಫಸ್ಟ್ ಹೋಗಿ ಕರ್ಕೊಂಬಂದು ಸರಿಯಾಗಿ ಪೆಟ್ಟಿಸ್ತೀನಿ ರೀ ನನ್ನ ಮಗಂಗ, ಬುದ್ಧಿ ಕಲಿಯಕ್ಕಿಲ್ಲ. ಥು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.